ಹಲೋ ಗೈಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Exam Alert 24/7, powered by Beacon Vibe. ಈ ಚಾನಲ್ನ ನೀವು ಮೊದಲನೇ ಸರಿ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರಲಿ, ಎಕ್ಸಾಮ್ ಅಲರ್ಟ್ 24/7 ಎಲ್ಲ ಸರ್ಕಾರಿ ಪರೀಕ್ಷೆಗಳು ಮತ್ತು ಇತರೆ ಉದ್ಯೋಗ ಅವಕಾಶಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುವಂಥ ಏಕೈಕ ಚಾನಲ್ ಆಗಿರುತ್ತೆ. ವಿವಿಧ ರಾಜ್ಯ ಸರ್ಕಾರದ ಉದ್ಯೋಗ ಅವಕಾಶಗಳಿಗೆ ದಯವಿಟ್ಟು ನಮ್ಮ ಇತರೆ ಚಾನಲ್ಗಳನ್ನು ಪರಿಶೀಲಿಸಿ. ಎಕ್ಸಾಮ್ ಅಲರ್ಟ್ ಹಿಂದಿ, ತಮಿಳು, ತೆಲುಗು ಇತ್ಯಾದಿ ನಮ್ಮದೇ ಆದ ಪ್ರಾದೇಶಿಕ ಭಾಷೆಯಲ್ಲಿ. ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಬೆಲ್ ಐಕನನ್ನು ಒತ್ತಿ ಎಲ್ಲ ಅಪ್ಡೇಟ್ಗಳನ್ನು ಪಡೆಯಿರಿ. ಸೊ ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂತ ಹೇಳಿದ್ರೆ, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್, ಓಕೆನಾ? ಸೊ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಬ್ಯೂರೋ ಕಡೆಯಿಂದ ರಿಲೀಸ್ ಮಾಡಿರುವಂಥ ನೋಟಿಫಿಕೇಶನ್ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಇದ್ದೀವಿ. ಸೊ ಕ್ವಾಲಿಫಿಕೇಷನ್ ಬಂದು ಇಂಜಿನಿಯರಿಂಗ್ ಆಗಿರಬೇಕಾಗತ್ತೆ. Vacancies, total number of vacancies 20 vacancies ಇರುತ್ತೆ. ಸ್ಯಾಲ್ರಿ ನೋಡ್ತಾ ಇದ್ದರೆ ಅಪ್ ಟು ₹1,14,495ವರೆಗೂ ಸ್ಯಾಲ್ರಿ ಇರುತ್ತೆ. ಆ್ಯಂಡ್ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಬಂದು May 23rd. May 23rd ಒಳಗಡೆ ಅಪ್ಲೈ ಮಾಡಬೇಕಾಗತ್ತೆ. ಸೊ ಇನ್ನು ಸಂಪೂರ್ಣವಾದ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. So Standardization Product and System Certification ಅಂದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ಲೈಕ್ ಯಾವ ಡಿಪಾರ್ಟ್ಮೆಂಟಿಗೆ ಇದು ಸಂಬಂಧಪಟ್ಟಿರುತ್ತೆ ಅಂತ ಹೇಳಿದ್ರೆ, ಹಾಲ್ಮಾರ್ಕ್ ಫಾರ್ ಗೋಲ್ಡ್ ಅಥವಾ ಸಿಲ್ವರ್ ಜ್ಯುವೆಲ್ರಿಗೆ ಮತ್ತು ಲ್ಯಾಬೊರೇಟರಿ ಟೆಸ್ಟಿಂಗ್ಸು ಎಕ್ಸೆಟ್ರಾ. ಸೊ ಇದರ ಸರ್ಟಿಫಿಕೇಷನ್ ಕೊಡೋದಕ್ಕೆ, ಒಂದು ಪ್ರಾಡಕ್ಟ್ಗೆ ಸರ್ಟಿಫಿಕೇಷನ್ ಕೊಡುವಂಥ ಡಿಪಾರ್ಟ್ಮೆಂಟ್ ಇದು. ಸೊ ನಿಮಗೆ ಪೇ ಸ್ಕೇಲ್ ಬಂದುಬಿಟ್ಟು ಪೇ ಲೆವೆಲ್ 10ಲ್ಲಿರುತ್ತೆ. ಆ್ಯಂಡ್ ಸ್ಯಾಲ್ರಿ ಆಗಲೇ ಹೇಳ್ದಂಗೆ 1,14,945ವರೆಗೂ ಇರುತ್ತೆ. ಓಕೆ, ಆ್ಯಂಡ್ ಇದೇ ಇನಿಷಿಯಲ್ ಸ್ಯಾಲ್ರಿ ಎಲ್ಲ ಅಪ್ ಟು ಅಲ್ಲಿವರೆಗೂ ಇರುತ್ತೆ. ಸೊ ಡಿಪೆಂಡ್ ಆನ್ ನೀವು ಯಾವ ಲೆವೆಲ್ಗೆ ಬರ್ತೀರಾ ಅಂತ ಹೇಳಿ. ಸೊ ನೆಕ್ಸ್ಟು ಡಿಸಿಪ್ಲಿನ್ ಅಥವಾ ಕ್ವಾಲಿಫಿಕೇಷನ್ ನೋಡೋದಾದರೆ, ಲೈಕ್ ಕೆಮಿಸ್ಟ್ರಿ ಬ್ಯಾಕ್ಗ್ರೌಂಡ್ ಇರಬೇಕಾಗತ್ತೆ. ಸೊ ಯಾವ ಯಾವ ಬ್ಯಾಕ್ಗ್ರೌಂಡ್ಸ್ ಅಥವಾ ಯಾವ ಯಾವ ಸಬ್ಜೆಕ್ಟ್ ಇರಬೇಕಾಗತ್ತೆ ಮೇಯ್ನಾಗಿ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. Chemistry, civil engineering, computer engineering, electrical engineering, electronics and communication engineering, environmental engineering. ಆಯಿತಾ? ಸೊ ಟೋಟಲ್ ವೇಕೆನ್ಸಿ ಆಗಲೇ ಹೇಳ್ದಂಗೆ 20 ಇರುತ್ತೆ. ಸೊ ಯಾವ ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟೆಷ್ಟು ವೇಕೆನ್ಸೀಸ್ ಬೇಕು ಅಂತ ಹೇಳಿದರೆ, ಸೊ ಕೆಮಿಸ್ಟ್ರಿಗೆ ಬಂದು ಟೋಟಲ್ 2 ವೇಕೆನ್ಸಿ ಇದೆ. ಆಮೇಲೆ ಸಿವಿಲ್ ಇಂಜಿನಿಯರಿಂಗ್ 8 ವೇಕೆನ್ಸಿ ಇರುತ್ತೆ, ಕಂಪ್ಯೂಟರ್ ಇಂಜಿನಿಯರಿಂಗ್ 4 ಇರುತ್ತೆ, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ 2 ಇರುತ್ತೆ, electronics and communication engineering 2 ಇರುತ್ತೆ, ಎನ್ವಿರಾನ್ಮೆಂಟ್ ಇಂಜಿನಿಯರಿಂಗ್ 2 ಇರುತ್ತೆ. ಸೊ ಇದರಲ್ಲಿ ನಮಗೆ reserved, OBC, SC, ST and EWSಗೆ divide ಮಾಡಿರ್ತಾರೆ. ಅದ್ರ ಜೊತೆಗೆ ನಮಗೆ PWBD ಅಂತ ಹೇಳಿದ್ರೆ, ಲೈಕ್ ಇನ್ಕ್ಲೂಡಿಂಗ್ ಬ್ಯಾಕ್ಲಾಗ್ ವೇಕೆನ್ಸೀಸ್ ಅಂತ ಹೇಳಿದ್ರೆ, PWBD ಅಂದರೆ ಫಿಸಿಕಲಿ ಡಿಸೇಬಲ್ಡ್ ಪರ್ಸನ್ಸ್ ಇರ್ತಾರಲ್ಲ, ಅವರಿಗಿರುವಂತಹ ವೇಕೆನ್ಸಿ ಇಲ್ಲಿರುತ್ತೆ. ಓಕೆನಾ? ಸೊ ಅನ್ರಿಸರ್ವ್ಡ್ಗೆ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಒಂದು ಪೋಸ್ಟ್ ರಿಸರ್ವ್ ಆಗಿರುತ್ತೆ ಆ್ಯಂಡ್ OBCಗೆ ಒಂದಿರುತ್ತೆ. ಸಿವಿಲ್ ಇಂಜಿನಿಯರಿಂಗ್ಗೆ ಅನ್ರಿಸರ್ವ್ಡಲ್ಲಿ 8 ಇರುತ್ತೆ, SCL ಒಂದಿರುತ್ತೆ, STL ಒಂದಿರುತ್ತೆ, ಆ್ಯಂಡ್ EWS ಅಲ್ಲಿ ಒಂದಿರುತ್ತೆ ಆ್ಯಂಡ್ ಫಿಸಿಕಲಿ ಡಿಸೇಬಲ್ಡಲ್ಲಿ ಒಂದಿರುತ್ತೆ. ಸೊ ಟೋಟಲ್ಲು 5 ಅನ್ರಿಸರ್ವ್ಡ್ ಆಗಿರುತ್ತೆ, ಇನ್ನು ಮಿಕ್ಕಿದ್ದು ರಿಸರ್ವ್ಡ್ ಆಗಿರುತ್ತೆ. ಓಕೆನಾ? ಸೊ ಕಂಪ್ಯೂಟರ್ ಇಂಜಿನಿಯರಿಂಗ್ ನೋಡೋದಾದರೆ ಅದರಲ್ಲಿ ನಮಗೆ 3 ಅನ್ರಿಸರ್ವ್ಡ್ ಪೋಸ್ಟ್ ಇರುತ್ತೆ, ಒಂದು SC ಅವ್ರಿಗೆ ರಿಸರ್ವ್ ಆಗಿರುತ್ತೆ. ಓಕೆನಾ? ನೆಕ್ಸ್ಟು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗಲ್ಲಿ 2 ವೇಕೆನ್ಸೀಸ್ ಇರುತ್ತೆ. ಸೊ ಒಂದು ಅನ್ರಿಸರ್ವ್ಡಲ್ಲಿ, ಇನ್ನೊಂದು SCಯಲ್ಲಿ. ಓಕೆನಾ? ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ಟೋಟಲ್ ಅನ್ರಿಸರ್ವ್ಡಲ್ಲಿ 2 ವೇಕೆನ್ಸೀಸ್ ಇರುತ್ತೆ ಆ್ಯಂಡ್ ಎನ್ವಿರಾನ್ಮೆಂಟಲ್ ಇಂಜಿನಿಯರಿಂಗಲ್ಲೂ ಅಷ್ಟೇ ಅನ್ರಿಸರ್ವ್ಡಲ್ಲಿ 2 ವೇಕೆನ್ಸೀಸ್ ಇರುತ್ತೆ. ಓಕೆನಾ? ಸೊ ಇಲ್ಲಿ ಫಿಸಿಕಲ್ ಡಿಸೇಬಲ್ಡ್ ಏನೇನು ಸ್ಪೆಸಿಫಿಕ್ ಆಗಿರಬೇಕು ಅಂತ ಹೇಳ್ಕೊಟ್ಟಿದ್ರೆ, VI ಅಂದರೆ ವಿಜುವಲಿ ಇಂಪೇರ್ಡ್ ಆಗಿರಬೇಕು, ಮತ್ತು ID and MI ಅಂತ ಹೇಳಿದ್ರೆ ಆಟಿಸಮ್ ಅಥವಾ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅಥವಾ ಸ್ಪೆಸಿಫಿಕ್ ಲರ್ನಿಂಗ್ ಡಿಸಬಿಲಿಟಿ ಇರಬೇಕು, ಮತ್ತು mental illness. So physical disabled ಆಗಿರೋರು ಸೊ ಈ ಕ್ಯಾಟಗರಿನ ನೋಡಿಕೊಂಡು ಅಪ್ಲೈ ಮಾಡಿದ್ರೆ ಒಳ್ಳೆಯದು. ಓಕೆನಾ? ಸೊ ನೆಕ್ಸ್ಟು ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ಸ್, ಏನು ಪರ್ಟಿಕ್ಯುಲರ್ ಕ್ವಾಲಿಫಿಕೇಷನ್ಸ್ ಆಗಿರಬೇಕು, ನಿಮ್ಮ ಸ್ಕೋರ್ ಏನಾಗಿರಬೇಕು ಅಂತ ಹೇಳಿ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಇದ್ದಾರೆ ಇಲ್ಲಿ. ಸಿವಿಲ್ ಇಂಜಿನಿಯರಿಂಗ್ ಆಗಿದ್ದರೆ so bachelor's degree in engineering ಆಗಿರಬೇಕು ಅಥವಾ ಟೆಕ್ನಾಲಜಿ ಆರ್ ಈಕ್ವಿವ್ಯಾಲೆಂಟ್, ಆಯಿತಾ? ಇದರ ಇಂಜಿನಿಯರಿಂಗ್ ಇನ್ ಟೆಕ್ನಾಲಜಿ ಆಗಿರಬೇಕಾಗತ್ತೆ. ಓಕೆನಾ? 50% for scheduled caste and scheduled tribe. ಓಕೆನಾ? ಸೊ ಲೈಕ್ ನಾರ್ಮಲ್ ಅನ್ರಿಸರ್ವ್ಡ್ ಆಗಿರೋ 60% ಇರಬೇಕಾಗತ್ತೆ ಸ್ಕೋರು ಅಗ್ರಿಗೇಟು. ಇಲ್ಲ SC ಅಥವಾ SC ಕ್ಯಾಟಗರಿಗೆ ಬರ್ತಾರೆ ಅಂತ ಹೇಳಿದ್ರೆ 50% ಇದ್ದರೆ ಸಾಕು. ಅದ್ರ ಜೊತೆಗೆ ಗೇಟ್ ಸ್ಕೋರ್ ಇರಬೇಕಾಗುತ್ತೆ. ಅಂದರೆ ಗೇಟ್ ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತಲ್ಲ, ಸೊ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಥವಾ ಅದರಲ್ಲಿ ನೀವು ಕ್ಯಾಂಡಿಡೇಟ್ ಆಗಿ 23, 24, 25, ಸೊ ಈ 3 ಇಸ್ವಿಯಲ್ಲಿ ಪಾಸ್ ಆಗಿದ್ದರೆ ನಿಮಗೆ ಅದ್ರ ಸ್ಕೋರು ಬೇಕಾಗತ್ತೆ. ಸೊ ಅದ್ರ ಜೊತೆಗೆ corresponding GATE paper and its code. ಓಕೆನಾ? ಇದಿಷ್ಟು ನೀವು ಗೇಟ್ ಎಕ್ಸಾಮ್ ಬರೆದಿದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ಇದಿಷ್ಟು ನಿಮ್ಮ ಸಬ್ಜೆಕ್ಟ್ಸ್ ಆಗಿರಬೇಕಾಗತ್ತೆ, ಅಥವಾ ಇದರಲ್ಲಿ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಆಗಿ ನೀವು ಸಬ್ಜೆಕ್ಟಾಗಿ ಆಯ್ಕೆ ಮಾಡ್ಕೊಂಡಿರ್ಬೇಕಾಗತ್ತೆ. ಸೊ ಇದಿಷ್ಟು ಬಂದು ನಿಮಗೆ ಸಿವಿಲ್ ಇಂಜಿನಿಯರಿಂಗಿಗೆ ಸಂಬಂಧಪಟ್ಟಿದ್ದು. ನೆಕ್ಸ್ಟ್ ಬರೀ ಕೆಮಿಸ್ಟ್ರಿಗೆ ಸಂಬಂಧಪಟ್ಟಿರೋದು ಅಂತ ಹೇಳಿದ್ರೆ ಮಾಸ್ಟರ್ಸ್ ಇನ್ ನ್ಯಾಚುರಲ್ ಸೈನ್ಸ್ ಅಥವಾ ಈಕ್ವಿವೆಲೆಂಟ್ ಆಗಿರಬೇಕಾಗತ್ತೆ. ಸೇಮ್ ಇಲ್ಲೂ ಅಷ್ಟೇ 60% ಅಗ್ರಿಗೇಟ್ ಇರಬೇಕು. ಕ್ಯಾಸ್ಟ್ SC ಮತ್ತು ST ಇದ್ದರೆ 50% ಇದ್ದರೆ ಸಾಕು. ಮತ್ತು ಇವ್ರಿಗೂ ಅಷ್ಟೇ ಗೇಟು ತುಂಬಾ ಮುಖ್ಯ ಆಗುತ್ತೆ. ಓಕೆ, ಗೇಟ್ ಎಕ್ಸಾಮ್ ಸ್ಕೋರ್ ಏನಿರುತ್ತೆ ಅದು ತುಂಬಾ ಮುಖ್ಯ ಆಗುತ್ತೆ. ನೆಕ್ಸ್ಟ್ ಏಜ್ ಲಿಮಿಟ್ ನೋಡೋದಾದರೆ ಮ್ಯಾಕ್ಸಿಮಮ್ ಏಜ್ ಲಿಮಿಟು 30 ಇಯರ್ಸ್ ತನಕನೂ ಇರುತ್ತೆ. ಸೊ ಹಿಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ವಿತಿನ್ May 23, 2025. So ಇದ್ರ ಒಳಗಡೆ ನಿಮ್ಮ ಏಜು 30 ಇಯರ್ಸ್ ಆಗಿರಬೇಕಾಗತ್ತೆ, ಆಯಿತಾ? ಅದಕ್ಕಿಂತ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಕನ್ಸಿಡರ್ ಮಾಡ್ಕೊಳ್ಳೋದಿಲ್ಲ. ಸೊ ಇನ್ನು ಏಜ್ ರಿಲ್ಯಾಕ್ಸೇಷನ್ ಫಾರ್ ಏನು ಅನ್ರಿಸರ್ವ್ಡ್ ಅಥವಾ ರಿಸರ್ವ್ಡ್ ನೋಡೋದಾದರೆ, ರಿಸರ್ವ್ಡ್ ಬಂದು SC, ST, OBCಗೆ ನೋಡೋದಾದರೆ SC STಗೆ 5 ಇಯರ್ಸ್ ಏಜ್ ಲಿಮಿಟ್ ಇರುತ್ತೆ, ವೆರಸ್ OBCಗೆ 3 ಇಯರ್ಸ್ ಇರುತ್ತೆ. Then OBCಯಲ್ಲಿ ಬೆಂಚ್ ಮಾರ್ಕ್ ಡಿಸೆಬಿಲಿಟಿ ಇದ್ದರೆ ಅವ್ರಿಗೆ 10 ಇಯರ್ಸ್ ಇರುತ್ತೆ. ನೆಕ್ಸ್ಟು SC STಯಲ್ಲಿ ಬೆಂಚ್ ಮಾರ್ಕ್ ಡಿಸೆಬಿಲಿಟೀಸ್ ಅಂದರೆ ಡಿಸೆಬಿಲಿಟಿ ಇದೆ ಅಲಾಂಗ್ ವಿತ್ ಲೈಕ್ SC STಗೆ ಸೇರ್ಕೊಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ 15 ಇಯರ್ಸ್ ತನಕನೂ ಇದೆ. ವೆರಸ್ ಡಿಸಬಿಲಿಟಿ ವಿತ್ OBC ಅಂತ ಹೇಳಿದ್ರೆ ಇಲ್ಲಿ 13 ಇಯರ್ಸ್ ಎಕ್ಸ್ಟೆಂಡ್ ಕೊಟ್ಟಿದ್ದಾರೆ, ಓಕೆನಾ? ಅದ್ರ ಜೊತೆಗೆ ಡಿಪಾರ್ಟ್ಮೆಂಟ್ ಕ್ಯಾಂಡಿಡೇಟ್ಸ್, ಅದೇ ಯಾರು ಆಲ್ರೆಡಿ ಡಿಪಾರ್ಟ್ಮೆಂಟಲ್ಲಿ ಆಲ್ರೆಡಿ BIS ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೋ, ಸೊ ಅವರಿಗೆ ಅಪ್ ಟು 50 ಇಯರ್ಸ್ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ, ಓಕೆನಾ? ಸೊ ಮತ್ತು age relaxation for ex service man ಕೊಟ್ಟಿದ್ದಾರೆ, ಅಪ್ ಟು 3 ಇಯರ್ಸ್ ತನಕ ಇರುತ್ತೆ. ಸೊ ಅದರಲ್ಲಿ ex service man SC ST ಅಂತ ಹೇಳಿದ್ರೆ 8 ಇಯರ್ಸ್ ಇರುತ್ತೆ, ಓಕೆನಾ? ಸೊ ಇಲ್ಲಿ ಸಂಪೂರ್ಣವಾಗಿ ಈ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆನೇ ಸಂಪೂರ್ಣವಾದ ಮಾಹಿತಿನ ಇಲ್ಲಿ ಕೊಟ್ಟಿರ್ತಾರೆ. ಸೊ ಅವಶ್ಯಕತೆ ಇದ್ದಲ್ಲಿ ನೀವು ಖಂಡಿತವಾಗ್ಲೂ ನೋಡ್ಕೊಳ್ಬೋದು. ನೆಕ್ಸ್ಟ್ ಸೆಲೆಕ್ಷನ್ ಪ್ರಾಸೆಸ್ ಹೇಗಿರುತ್ತೆ? Short listing based on GATE, ಆಯಿತಾ? ಆಗಲೇ ಹೇಳ್ದಂಗೆ ಎಲ್ಲದಕ್ಕೂ ನಿಮಗೆ ಗೇಟು ತುಂಬಾ ಮುಖ್ಯ ಆಗಿರುತ್ತೆ. So GATE exam 2023, 2024, 2025 score ಏನಿರುತ್ತೆ, ಸೊ ಅದ್ರ ಮೇಲೆ ನಿಮ್ಮ ಶಾರ್ಟ್ ಲಿಸ್ಟು ಅಥವಾ ನಿಮ್ಮ ಸೆಲೆಕ್ಷನ್ ಪ್ರಾಸೆಸ್ಸು ಇರುತ್ತೆ, ಓಕೆನಾ? ಸೊ ಯಾರಿಗೆ ಜಾಸ್ತಿ ಸ್ಕೋರ್ ಬಂದಿರುತ್ತೆ ಅದ್ರ ಮೇಲೆ ಅವರು ಶಾರ್ಟ್ ಲಿಸ್ಟ್ ಆಗ್ತಾ ಹೋಗ್ತಾರೆ. ನೆಕ್ಸ್ಟ್ ಇನ್ ಕೇಸ್ ಟೈ ಆಯಿತು ಅಂತ ಹೇಳಿದ್ರೆ ಹೈ ಪರ್ಸೆಂಟೇಜ್ ಗೇಟಲ್ಲಿ ಅಥವಾ ಡಿಗ್ರಿಯಲ್ಲಿ ಯಾರ್ದು ಹೈ ಪರ್ಸೆಂಟೇಜ್ ಇರುತ್ತೆ, ಸೊ ಅವ್ರದನ್ನು ಕನ್ಸಿಡರ್ ಮಾಡ್ತಾರೆ. ಮತ್ತು ಇನ್ನೊಂದು ಪ್ರಾಸೆಸಲ್ಲಿ ಟೈ ಆಯಿತು ಅಂತ ಹೇಳಿದ್ರೆ ಎಲ್ಡರ್ಲಿ ಪರ್ಸನ್ಗೆ ಪ್ರಾಮುಖ್ಯತೆ ಕೊಡ್ತಾರೆ. ನೆಕ್ಸ್ಟು ಪರ್ಸ್ನಲ್ ಇಂಟರ್ವ್ಯೂ ಹೇಗಿರುತ್ತೆ? ಲೈಕ್ ಯಾರ್ಯಾರು ಶಾರ್ಟ್ ಲಿಸ್ಟ್ ಆಗಿರ್ತಾರೆ ಅವ್ರನ್ನ ಮಾತ್ರ ಇಂಟರ್ವ್ಯೂಗೆ ಕರೆಯೋದು. ಸೊ ಆ್ಯಂಡ್ ಇಂಟರ್ವ್ಯೂ ಪ್ರಾಸೆಸಲ್ಲೂ ಅಷ್ಟೇ, ಲೈಕ್ ಇಂಟರ್ವ್ಯೂ ಪ್ರಾಸೆಸಲ್ಲಿ ಗೇಟ್ ಸ್ಕೋರು ಜೊತೆಗೆ ನಿಮ್ಮ ಇಂಟರ್ವ್ಯೂಸ್ ಅಲ್ಲಿ ಏನು ಸ್ಕೋರ್ ಮಾಡಿರ್ತಾರೆ. ಇವಾಗ ಗೇಟಲ್ಲಿ 85%ನ ಕನ್ಸಿಡರ್ ಮಾಡ್ತಾರೆ, ವೆರಾಸ್ ಇಂಟರ್ವ್ಯೂ ಪರ್ಸೆಂಟ್ ಬಂದು 15% ಇರುತ್ತೆ weightage. So 15% from interview and 85% from ಗೇಟ್ನ consider ಮಾಡಿಕೊಂಡು ನಿಮ್ಮ ಫೈನಲ್ ಮೆರಿಟ್ ಲಿಸ್ಟು ಬರುತ್ತೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವು ಸೆಲೆಕ್ಟ್ ಆಗಿದ್ದೀರಾ ಇಲ್ವಾ ಅಂತ ಹೇಳಿ ಐದರ್ ವೆಬ್ಸೈಟಲ್ಲಿ ಇರುತ್ತೆ, ಇಲ್ಲಾಂದರೆ ನಿಮ್ಮ ಮೇಲ್ ಐಡಿಗೆ ಬರುತ್ತೆ, ಓಕೆನಾ? ನೆಕ್ಸ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲನೂ ಇರುತ್ತೆ. Then apply ಮಾಡೋದು ಹೇಗೆ? ಆನ್ಲೈನ್ ಪ್ರಾಸೆಸ್ ಇರುತ್ತೆ ಅಪ್ಲೈ ಮಾಡೋದಕ್ಕೆ. ಫ್ರಮ್ ಯಾವತ್ತು ಮೇ 5ರಿಂದ, ಸಾರಿ ಮೇ 3ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಮೇ 3ರಿಂದ ನಿಮಗೆ ಮೇ 23ವರೆಗೂ ಟೈಮ್ ಇರುತ್ತೆ. ಆ್ಯಂಡ್ ವೆಬ್ಸೈಟ್ ಕೊಟ್ಟಿದ್ದಾರೆ www.bis.gov.in. So ಈ ವೆಬ್ಸೈಟಲ್ಲೇ ಅಪ್ಲೈ ಮಾಡ್ಕೊಳ್ಬೋದು, ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ, ಓಕೆನಾ? ಯೋಚನೆ ಮಾಡೋಷ್ಟಿರಲ್ಲ, ಎಲ್ರಿಗೂ ಅಷ್ಟೇ, ಜನರಲ್ಲು ಅಥವಾ ರಿಸರ್ವ್ಡ್ ಅನ್ರಿಸರ್ವ್ಡ್ ಯಾರಿಗೂ ಅಪ್ಲಿಕೇಶನ್ ಫೀ ಇಲ್ಲ, ಆಯಿತಾ? ಸೊ ಇನ್ನೂ ಏನಾದರೂ ಫರ್ದರ್ ಡೀಟೇಲ್ಸ್ ಅಥವಾ ಏನಾದರೂ ಫರ್ದರ್ ಅಪ್ಡೇಟ್ಸ್ ಅಥವಾ ಅನೌನ್ಸ್ಮೆಂಟ್ ಮಾಡಬೇಕು ಡಿಪಾರ್ಟ್ಮೆಂಟ್ ಕಡೆಯಿಂದ ಅಂತ ಹೇಳಿದ್ರೆ ವೆಬ್ಸೈಟಲ್ಲೇ ಎಲ್ಲ ಡೀಟೇಲ್ಸ್ ಅನೌನ್ಸ್ ಮಾಡ್ತಾರೆ. ಏನಾದರೂ ಅವಶ್ಯಕತೆ ಇದ್ದಲ್ಲಿ ಖಂಡಿತವಾಗ್ಲೂ ವೆಬ್ಸೈಟ್ನ ಅಪ್ಡೇಟ್ ಅಥವಾ ಚೆಕ್ ಮಾಡ್ತಾ ಇದ್ದರೆ ನಿಮ್ಗೆ ಏನಾದರೂ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದ್ದರೆ ಸಿಗುತ್ತೆ, ಓಕೆನಾ? ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಉತ್ತರ ಕೊಡ್ತೀವಿ, ಓಕೆನಾ? ಸೊ ಕಾಲವು ನಮ್ಮದೇ, ಕೆಲಸವೂ ನಮ್ಮದೇ. ಧನ್ಯವಾದಗಳು.